ಶೋರೂಮ್ ಲಾಂಚ್ ಅನ್ನು ರಿಬ್ಬನ್ ಕಟಿಂಗ್ ಸಮಾರಂಭದ ಮೂಲಕ ಗುರುತಿಸಲಾಯಿತು ನಂತರ ಹೊಸದಾಗಿ ತೆರೆಯಲಾದ ಅಂಗಡಿಯ ಪ್ರವಾಸ ಅಲ್ಲಿ ಅತಿಥಿಗಳು ಓಲ್ಡ್ ಗ್ರೇ ನಿಂದ ಇತ್ತೀಚಿನ ಸಂಗ್ರಹಗಳನ್ನು ಅನ್ವೇಷಿಸಬಹುದು ಈವೆಂಟ್ನಲ್ಲಿ ಗಣ್ಯರ ಭಾಷಣಗಳು ಸ್ಥಳೀಯ ವ್ಯವಹಾರಗಳನ್ನು ಬೆಂಬಲಿಸುವ ಪ್ರಾಮುಖ್ಯತೆ ಮತ್ತು ಬೆಂಗಳೂರಿನಲ್ಲಿ ಬ್ರ್ಯಾಂಡ್ನ ಉಪಸ್ಥಿತಿಯ ಮಹತ್ವವನ್ನು ಒತ್ತಿ ಹೇಳಿದವು ತೀರ್ಮಾನ ಓಲ್ಡ್ ಗ್ರೇ ಮೆನ್ಸ್ಫೇರ್ ಅನಭವ್ಯವಾದ ಉದ್ಘಾಟನೆಯು ಕೇವಲ ವ್ಯಾಪಾರದ ಕಾರ್ಯಕ್ರಮವಾಗಿರಲಿಲ್ಲ ಆದರೆ ಸಮುದಾಯದ ಆಚರಣೆಯಾಗಿತ್ತು ಗಣ್ಯರ ಆಶೀರ್ವಾದ ಮತ್ತು ಶುಭಾಶಯಗಳು ಮತ್ತು ಸಾರ್ವಜನಿಕರಿಂದ ಉತ್ಸಾಹಪೂರ್ಣ ಪ್ರತಿಕ್ರಿಯೆಯೊಂದಿಗೆ ಬ್ರ್ಯಾಂಡ್ ಬೆಂಗಳೂರಿನ ಫ್ಯಾಷನ್ ಉದ್ಯಮದಲ್ಲಿ ಬಲವಾದ ನೆಲೆಯನ್ನು ಸ್ಥಾಪಿಸಲು ಸಜ್ಜಾಗಿದೆ ಉದ್ಘಾಟನೆಯನ್ನು ಸ್ಮರಣೀಯ ಸಂದರ್ಭವನ್ನಾಗಿ ಮಾಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ ಎಲ್ಲ ಅತಿಥಿಗಳಿಗೆ ಕೃತಜ್ಞತೆ ಸಲ್ಲಿಸುವುದರೊಂದಿಗೆ ಕಾರ್ಯಕ್ರಮವು ಮುಕ್ತಾಯವಾಯಿತು ಇವತ್ತಿನ ದಿನ ನೈವಾಲೂ ನನಗೆ ಬಹಳ ಸಂತೋಷ ಕರವಾದ ದಿನ ಯಾಕೆಂದ್ರೆ ನಾವು ಡೆಲ್ಲಿಗೆ ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಿಂದ ಹೋಗುವ ಮೊದಲು ಶುರುವಾದಾಗ ಆ ಪಾಲಿಕಾ ಅಂತ ಹೋಗಿ ಅನುಭವ ಏನೋ ಒಂದು ಸಂತೋಷ ಆಗೋದು ಸರಿ ಇದೇ ರೀತಿ ನಮ್ಮಲ್ಲಿ ಏನಾಗಿತ್ತು ಪಕ್ಕದ ರಸ್ತೆಯಲ್ಲಿ ಎಲ್ಲಿ ಕಾರ್ಡ್ ರೋಡಿನ ಆ ಕಡೆ ರಸ್ತೆ ಇಂದಿರಪ್ರಸ್ಥ ಹೋಟೆಲ್ ಪಕ್ಕದಲ್ಲಿ ಎಲ್ಲ ತರಕಾರಿ ಅಂಗಡಿಯವರು ಎಲ್ಲ ಸಿಟ್ಕೊಂಡಿದ್ರು ಇಲ್ಲಿರೋರ್ ಒಬ್ಬರು ಹೋಗಿ ಹೈಕೋರ್ಟ್ ಅಲ್ಲಿ ಆರ್ಡರ್ ತಗೊಂಬಂದು ಅದನ್ನೆಲ್ಲ ಎತ್ತಿ ಕಳ್ಳದು ಆಗ ಈ ಕಡೆ ಬಂದು ಪಾಪ ಅವರೆಲ್ಲ ವಾಸ ಮಾಡ್ತಾ ಇದ್ರು ತರಕಾರಿ ಇನ್ನೊಂದು ವ್ಯಾಪಾರ ವ್ಯವಹಾರ ಮಾಡ್ಕೊಂಡಿದ್ರು ಅವ್ರನ್ನೆಲ್ಲ ನೋಡಿದಾಗ ನಮಗೆ ಆಮೇಲೆ ಇಲ್ಲಿ ನಮ್ಮ ದೊಡ್ಡ ಅಂಗಡಿಗಳೆಲ್ಲ ಇಟ್ಕೊಂಡು ಟ್ಯಾಕ್ಸ್ ಕಟ್ಕೊಂಡು ಟ್ರೇಡ್ ಲೈಸೆನ್ಸ್ ತಗೊಂಡು ಅವ್ರಿಗೂ ತೊಂದರೆ ಜನ ಓಡಾಡೋ ತೊಂದರೆ ಇವರೆಲ್ಲರೂ ತೊಂದರೆ ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾನು ಪತ್ತಿ ಈ ತರ ಪಾಲಿಕಾ ಬಜಾರಂತ ಕಲ್ಪನೆ ಇಟ್ಕೊಂಡು ಮಾಡ್ತಾ ಇದ್ವಿ ಸರ್ ನಮ್ಮೆಲ್ಲ ಸ್ನೇಹಿತರು ಜೀರಾಮ ಬಟ್ಟಿತರ ಎಲ್ಲ ಹೇಳೋರೆ ಇದನ್ನು ಮಾಡ್ಬೇಕು ಅಂತ ಇದೇ ದುಡಿಸ್ಕೊಡ್ಬೇಕು ಅಂತ ಹೇಳಿದೆ ಅವರು ಆಗ ನಮಗೆ ನಾನೂರು ಕೋಟಿ ಕೊಡಿದ್ರು ವಿಜಯನಗರ ಗೋವಿಂದರಾಜನಗರಕ್ಕೆ ಆ ನಾನೂರು ಕೋಟಿನಲ್ಲಿ ಐದು ಕೋಟಿ ಇದಕ್ಕೆ ಯೂಸ್ ಮಾಡುದು ಅದೇ ರೀತಿ ನಿಮ್ಗೆಲ್ಲ ಗೊತ್ತಲ್ಲ ರೀ ಜಿ ಎಸ್ ಗ್ರೌಂಡ್ಗೆ ಹಿಡಿದು ಇಲ್ಲಿ ಕನಕ ಬಹುದಿಂದ ಹಿಡಿದು ಎಲ್ಲ ಅತ್ಯುತ್ತಮವಾದಂತ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಗೆ ಆಗ ದುಡ್ಡು ನೋಡಿ ಆ ದುಡ್ಡಿನಿಂದ ಶುರು ಮಾಡಿದಂತ ಒಂದು ಈ ಪರಿಕ ಬಜಾರು ಬಹಳ ಸುಂದರವಾಗಿ ಬಂದಿದೆ ಇಲ್ಲ ಇದು ಒಂದು ನಿಮಿಷ ಬಹಳ ಸುಂದರವಾಗಿ ಬಂದಿದೆ ಎಪ್ಪತ್ತೊಂಬತ್ತು ಅನಿಲ್ ಬಂದಿದೆ ಎರಡು ನನ್ನ ಉದ್ದೇಶ ಏನಂದ್ರೆ ಗ್ರಾಹಕರಾಗಲಿ ಅಥವಾ ವ್ಯಾಪಾರಸ್ಥರಾಗಲಿ ಮಳೆ ಚಳಿ ಗಾಳಿ ಬಿಸಿಲು ಇವೆಲ್ಲವನ್ನ ಸಹಿಸಿಕೊಂಡು ಮೊಬೈಲ್ ವ್ಯಾಪಾರ ಮಾಡಿಕೊಂಡು ಉದ್ಯೋಗ ಜೀವನ ಮಾಡ್ತಾ ಇದ್ರು ಗ್ರಾಹಕರು ಅಷ್ಟೇ ವಿಧಿ ವಿಧೆ ತಗೊಳ್ತಾ ಇದ್ರು ಅಂಥವ್ರಿಗೆ ಏರ್ ಕಂಡೀಷನ್ ವ್ಯವಸ್ಥೆ ಮಾಡಿ ಸುಂದರವಾದಂಥ ಒಂದು ಪಾಲಿಕಾ ಬಜಾರ ಮಾಡಿದ್ದೀವಿ ಅದಕ್ಕೆ ಕೃಷ್ಣ ಕೃಷ್ಣದೇವರಾಯ ಪಾಲಿಕಾ ಬಜಾರ್ ಅಂತ ಮಾಡಿದ್ದೀವಿ ಆ ಕೃಷ್ಣದೇವರಾಯ ಪಾಲಿಕಾ ಬಜಾರ್ನ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ ಅವರಿಗೆ ನನ್ನ ಅನಂತ ಕೃತಜ್ಞತೆಗಳು ಅದೇ ರೀತಿ ನಮ್ಮ ಡೆಪ್ಟಿ ಸಿ ಎಂ ಅವರು ಬರಬೇಕಾಗಿತ್ತು ಅವರು ಬೇರೆ ಕಾರ್ಯಕ್ರಮ ಅಂದ್ರೆ ಸ್ವಲ್ಪ ಕಾಶ್ಮೀರ ಕಡೆ ವೈಷ್ಣೋದೇವಿ ಕಡೆ ಹೋಗುವ ಕಾರ್ಯಕ್ರಮ ಇದ್ದಿದ್ದಂತ ಅವರು ಬರಕ್ಕಾಗಲಿಲ್ಲ ಸಿದ್ದರಾಮಯ್ಯವರೆಗೆ ಬಂದು ನಮಗೆ ಎಲ್ಲ ಕೆಲಸನ ಮಾಡಿಕೊಟ್ಟಿದ್ದಾರೆ ಸಿದ್ದರಾಮಯ್ಯವ್ರಿಗೆ ನಮ್ಮ ಅನಂತ ವಂದನೆಗಳು ಸಲ್ಲಿಸ್ತಾ ನನಗೆ ಈಗ ಬೇರೆಯವರೆಲ್ಲ ಇದಾರೆ ಹೇಳ್ತಾರೆ ಏನಂತ ಅದಕ್ಕೆ ದುಡ್ಡಿಲ್ಲ ಇದಕ್ಕೆ ದುಡ್ಡಿಲ್ಲ ಅಂತಲ್ಲ ಸುಳ್ಳು ನಾವು ನೋಡ್ತಾ ಇದ್ದೀವಿ ಇದ್ದಾರೆ ಅವರು ಕೊಟ್ಟಿರೋ ದುಡ್ಡಲ್ಲಿ ಈ ವರ್ಷ ನಮಗೆ ಒಂದು ವರ್ಷ ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ ಹೊಸಳ್ಳಿ ಶಾಲೆದ ನಾಲ್ಕು ಕೋಟಿನಲ್ಲಿ ಹೊಸ ಶಾಲೆ ಮಾಡ್ತಾ ಇದ್ದೀವಿ ಎಲ್ಲ ಹೊರಾಟಿ ಅದೇ ರೀತಿ ಕನಕ ಭವನಕ್ಕೆ ಕೊಟ್ಟಿರ್ತಕ್ಕಂಥದಲ್ಲಿ ಪೂರ್ತಿ ಕಿನಿಷಿಯನ್ನು ಕನಕ ಭವನ ಅದೇ ರೀತಿ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಜೆ ಪಿ ಪಾರ್ಕ್ ಅಲ್ಲಿ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಿದ್ದೀವಿ ಕ್ರಿಕೆಟ್ ಫುಟ್ಬಾಲ್ ಶೆಟ್ಬಾಲ್ ಎಲ್ಲ ಸೇರಿ ಒಂದು ಕಾಂಪ್ರಿಹೆಸಿವ್ ಆಗಿ ಒಂದು ಮಾಡ್ಕೊಡ್ತಾ ಇದ್ದೀವಿ ಅದೇ ರೀತಿ ಮತ್ತೆ ವೈ ಒಂದು ರಂಗಮಂದಿರ ಪ್ಲಸ್ ಆಡಿಟೋರಿಯಂ ಪ್ಲಸ್ ಎಲ್ಲ ಎಲ್ಲವನ್ನ ಅದು ಒಂದು ಮಾಡ್ತಾ ಇದ್ದೀವಿ ಇದಲ್ಲದೆ ನಾವು ನಿಮಗೆ ಗೊತ್ತೆ ಅಂಬೇಡ್ಕರ್ ಭವನವನ್ನು ಕಾಡ್ತಾ ಇದ್ದೀವಿ ಅದೇ ರೀತಿ ಅಂಬೇಡ್ಕರ್ ಭವನ ಜೊತೆಯಲ್ಲಿ ರಲ್ಲಿ ಕೆಂಪೇಗೌಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ತಾ ಇದ್ದೀವಿ ಎಲ್ಲ ಹಣವನ್ನು ಬಿಡುಗಡೆ ಮಾಡಿದಂತ ನಮ್ಮ ಸಿದ್ದರಾಮಯ್ಯ ಅವರು ಮತ್ತು ಶಿವಕುಮಾರ್ ಅವರಿಗೆ ನನ್ನ ಅನಂತ ಕೃತಜ್ಞತೆಗಳು ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಕರ್ನಾಟಕ ಏನಾದ್ರೂ ಶುಭಿಕ್ಷೆ ಆಗ್ಬೇಕಾದ್ರೆ ಏನಾದರೂ ಒಳ್ಳೇದಾಗಬೇಕಾದ್ರೆ ನಮ್ಮ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾವು ನಡೀತಾ ಇರ್ತಕ್ಕಂಥ ಕೆಲಸ ನಡೀತಾ ಇದೆ ಆಮೇಲೆ ಎಲ್ಲಾರು ಐದು ಗ್ಯಾರಂಟಿಗಳನ್ನ ಕೊಟ್ಬಿಟ್ಟು ಬಿಟ್ಟು ಐದು ಗ್ಯಾರಂಟಿ ಎಷ್ಟು ಜನಕ್ಕೆ ಇಂಪ್ರೂವ್ಮೆಂಟ್ ಆಗ್ತದೆ ಏ ನೀವೆಲ್ಲ ನಿನ್ನೆ ಬೆಳಿಗ್ಗೆ ನೋಡ್ತಾ ಇದ್ದೀವಿ ಅವರು ಅದ್ಯಾರೋ ಒಂದು ಹಚ್ಚಿ ಎಲ್ಲರಿಗೂ ಒಬ್ಬಟ್ಟು ಊಟ ಮಾತಾಡ್ತಾವೆ ಯಾವುದ್ರಲ್ಲಿ ಎರಡು ಸಾವಿರ ಬರ್ತಾನೆ ಆಗಲ್ಲೊಬ್ಬರು ಇಲ್ಲ ಏರಿಯಾದ ಎಷ್ಟೊಂದು ಅವ್ರಿಗೆ ಹೆಣ್ಣು ಮಕ್ಕಳಿಗೆ ಶಕ್ತಿ ಕೊಟ್ಟರೆ ಅಣಬ್ ಶಕ್ತಿ ಕೊಟ್ಟರೆ ಮಾಡ್ತಾರೆ ಒಳ್ಳೆ ಉದ್ದೇಶದಿಂದ ಇಟ್ಕೊಂಡು ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಹಸಿವಿನಿಂದ ಮುಕ್ತವಾಗುವಂತ ಕರ್ನಾಟಕ ನಿಮ್ಗೆಲ್ಲ ಗೊತ್ತೇ ಇದೆ ಎಂತ ಬರ ಬಂದ್ರು ಕಳೆದ ಹತ್ತಾರು ವರ್ಷಗಳಿಂದ ಎಂತ ಬರ ಬಂದ್ರು ಯಾರು ಹಸಿವಿನಿಂದ ಸಾಯುವಂತ ಪರಿಸ್ಥಿತಿ ಬರಲಿಲ್ಲ ಯಾಕೆ ನಾವು ಕೊಟ್ಟಂತ ಅನ್ನಭಾಗ್ಯದ ಸ್ಕೀಮ್ ಅಲ್ಲಿ ಐದು ಕೆ ಜಿ ಅಕ್ಕಿ ಏಳು ಕೆ ಜಿ ಅಕ್ಕಿ ದೇವರ ಕೆಜಿ ಹತ್ತು ಕೆ ಜಿ ಅಕ್ಕಿ ಇದೆಲ್ಲ ಮಾಡ್ತಾ ಇರೋದ್ರಿಂದ ಯಾವ ಬಡವನು ಹೊಟ್ಟೆ ತುಂಬಿ ಊಟ ಮಾಡದೆ ಮಲ್ಕೊಳ್ಳೋರಿಗೆ ಪರಿಸ್ಥಿತಿ ಇಲ್ಲ ಇಂಥ ಒಂದು ಅನೇಕ ಒಳ್ಳೆ ಕೆಲಸಗಳನ್ನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ನಮ್ಮ ಕೃತಜ್ಞತೆಗಳೇ ಅಂತ ಮತ್ತೊಮ್ಮೆ ನಮ್ಮ ಕ್ಷೇತ್ರಕ್ಕೆ ಬಂದು ನಮ್ಮ ಪಾಲಿಕಾ ಬಜೆವರನ್ನ ಉದ್ಘಾಟನೆ ಮಾಡಕ್ಕೆ ಬಂದಿರುವಂತ ಬಂದು ನಮ್ಗೆಲ್ಲರಿಗೂ ಮಾರ್ಗದರ್ಶಕರಾಗಿ ಬಂದಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ತೃತಜ್ಞತೆಗಳು ಈ ಸಮಾರಂಭದ ಅಧ್ಯಕ್ಷರು ಜನಪ್ರಿಯ ಶಾಸಕರು ಮಾಜಿ ಮಂತ್ರಿಗಳು ಅನ್ನುವಂಥ ಎಂ ಕೃಷ್ಣಪ್ಪ कांग्रेस मुख्य श्री शिवण्व अप्य कार्यदर्शि नगरभि इलाके कार्यदर्शि श्री क्या ख्या i

estou Ninaa parakɛyere.

உபாட்டி மாத்தக்காடு இது வந்து எந்த காரண ஏனப்பா அந்த நம்ம பக்கலே இல்லை மத்த நானு இது பாரி மனித கூட இருக்கேன் விஜயநகரில் ಸುಮಾರು ಮೂರು ವರ್ಷಗಳ ಕಾಲ ಬಾಡಿಗೆ ಮನೆಯಲ್ಲಿದ್ದೆ ಹಾಗಾಗಿ ಈ ಏರಿಯ ನನಗೆ ಬಹಳ ಚಿರುಪರಿಚಿತವಾದಂತ ಏರಿಯ ನಾನು ದಿನ ನೋಡ್ತಾ ಇದ್ದೆ ಇಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದಾಗಿ ವ್ಯಾಪಾರ ಜಾರ ನೋಡ್ತಾ ಇದ್ದೆ ಸೊ ಕೇಳ್ತಾ ಇರ್ತಕ್ಕಂಥದ್ದು ಸಾರ್ವಜನಿಕ ಇಂಡಸ್ಟ್ರಿಗಳ ಬಹಳ ಒಳ್ಳೆ ಸಲಹೆ ಅಂತೇಳಿ লগ কে হারা করತಕ್ಕ কেস উপর মানবর কিন্তু এক প্রকল্পে কবা নিয়ন্ত্রিত কবা নিয়ন্ত্রিত আর্থিক বাজার যুত ಆಗಿದೆ ಅದಕ್ಕಿಂತ dikutip sentença to the